ಕಂಡುಕೊಳ್ಳುವಂಥ ಒಂದು ಸಿಂಪಲ್ ಒಂದು ಥಿಯರಿ ಕಂಡ್ಕೊಂಡಿದ್ದೀವಿ. ಏನಂದ್ರೆ, ರೋಗ ಬಂದ್ರೆ ಯಾವುದೇ ಸಾವು ಬರೋದಿಲ್ಲ, ಆದರೆ ರೋಗ ಬಂದ ಮೇಲೆ ಅದರಿಂದ ಚಿಂತೆ ಜಾಸ್ತಿ ಆದರೆ ರೋಗಕ್ಕೆ ಸಾವು ಬರುತ್ತೆ ಅಂತೇಳಿ ಕನ್ಸಿಡರ್ ಆಗಿದೆ. ರೋಗ ಬಂದ್ರೆ ಹೆದರೋದಿಲ್ಲ, ಯಾಕಂದ್ರೆ ಎಲ್ಲ ರೋಗಗಳಿಗೆ ಎಲ್ಲ ಮದ್ದು ಇದೆ. ಆದರೆ ಮನಸ್ಸಿನ ಒಂದು ಕಾಯಿಲೆಗೆ ಯಾವುದೇ ರೀತಿಯ ಮದ್ದಿಲ್ಲ. ಅದು ನಮ್ಮ ಮನಸ್ಸನ್ನ ನಾವು ಚೆನ್ನಾಗಿ ಅದನ್ನ ಸ್ವಸ್ಥ ಮಾಡಿಕೊಂಡು ದಿನಾಲೂ ಪಾಸಿಟಿವ್ ಆಗಿ ಖುಷಿಯಿಂದ ನಾವು ಬಾಳ್ತಾ ಇದ್ರೆ ರೋಗ ಸಂಪೂರ್ಣವಾಗಿ ದೂರ ಆಗುತ್ತೆ ಅನ್ನುವಂಥ ಒಂದು ಕಲ್ಪನೆ ಇದೆ. ಅದಕ್ಕೋಸ್ಕರ ರೋಗ ಬಂದ್ರೆ ಯಾವ ರೀತಿಯಾಗಿ ಹೆದರೋದು ಬೇಡ. ಎಲ್ಲ ರೋಗಗಳಿಗೆ ಟ್ರೀಟ್ಮೆಂಟ್ ಇದೆ. ಆದರೆ ಮನಸ್ಸಿನ ಒಂದು ರೋಗ ತಮಗಾಗಿಯೇ ಒಂದು ಸ್ವಚ್ಛತೆಯ ಒಂದು ಪಾಸಿಟಿವ್ ಲೈಫಲ್ಲಿ ನಾವು ಅದನ್ನು ಕ್ಯೂರ್ ಮಾಡ್ಕೊಳ್ಬೋದು. ರೋಗಕ್ಕೆ ರುಜಿನಿಯಾದಂಥ ಒಂದು ಸ್ವಸ್ಥವಾದಂಥ ಮನಸ್ಸು, ಸ್ವಸ್ಥವಾದಂಥ ದೇಹ ಮತ್ತು ಸ್ವಸ್ಥವಾದಂಥ ಬುದ್ಧಿ, ಇದಕ್ಕೆ ನಾವು ಕಾಯಿಲೆಗೆ ಒಂದು ಟ್ರೀಟ್ಮೆಂಟ್ ಹೇಳ್ತೀವಿ. ಇದು ಪ್ರಥಮವಾದಂಥ ಟ್ರೀಟ್ಮೆಂಟು. ನಾವು ಯಾವ್ದಾದ್ರು ಡಾಕ್ಟರ್ ಮೇಲೆ ನಾವು ಭರವಸೆ ಇಟ್ಕೊಳ್ತೀವಿ ನೋಡಿ, ಆ ಭರವಸೆ ನಮ್ಮ ಅದನ್ನ ಅರ್ಧವನ್ನ ಉಳಿಸುತ್ತೆ, ಅರ್ಧ ಕಾಯಿಲೆಯನ್ನು ಕಡಿಮೆ ಮಾಡುತ್ತೆ. ಇನ್ನು ಅರ್ಧ ಕಾಯಿಲೆ ನಿಮ್ಮ ಟ್ಯಾಬ್ಲೆಟ್ಗಳಾಗಲಿ, ನಿಮ್ಮ ಒಂದು ಟ್ರೀಟ್ಮೆಂಟ್ಗಳಾಗಲಿ, ನಿಮ್ಮ ಮನಸ್ಸಿನ ಒಂದು ಭದ್ರತೆ ಆಗಲಿ, ಇದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅನ್ನೋ ಅಂತ ಹೇಳ್ತೀವಿ. ಅದಕ್ಕಾಗಿ ದಿನಾಲು ಬೆಳಗ್ಗೆ ಎದ್ದು ನಿಮಗೋಸ್ಕರ ಅರ್ಧ ತಾಸು ಯೋಗವನ್ನ ಮಾಡ್ತಾ ಇರಿ. ಉಸಿರ ಮೇಲೆ ಧ್ಯಾನ ಮಾಡ್ತಾ ಇರಿ. ಉಸಿರನ್ನು ಬಿಡ್ತಾ ಹೋಗಿ, ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡಿ, ಉಸಿರನ್ನು ತಗೊಳ್ಳಿ, ಉಸಿರನ್ನ ಬಿಡಿ, ಉಸಿರನ್ನ ತಗೊಳ್ಳಿ, ಉಸಿರನ್ನ ಬಿಡಿ, ಉಸಿರನ್ನ ತಗೊಳ್ಳಿ, ಉಸಿರನ್ನ ಬಿಡಿ.